ಭಾಳ ಸಮಯ ಇಲ್ಲ ಯಾಕಂದರೆ ಕೇವಲ ಒಂದು ಆರು ದಿನ ಮಾತ್ರ ಇರತಕ್ಕಂಥದ್ದು ಮುಂದಿನ ಸೋಮವಾರ ನಮಗೆ ಕಾರ್ಯಕ್ರಮ ಇರುವಂಥದ್ದು ಹಾಗಾಗಿ ಕಾರ್ಯಕ್ರಮ ಯಶಸ್ವಿ ಆಗ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಹಿರಿಯ ಶಾಸಕರು ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಆತ್ಮೀಯರಾಗಿರ್ತಕ್ಕಂಥ ಎಸ್ ಆರ್ ಅವರು ಸಂಚಾಲಕರಾಗಿರ್ತಾರೆ ನಮ್ಮ ಹಿರಿಯ ಸಂಸದರಾಗಿರ್ತಕ್ಕಂಥ ಪಿ ಸಿ ಮೋಹನ್ರವರು ಸಹಸಂಚಾಲಕರಾಗಿ ಪಿ ಸಿ ಮೋಹನ್ ಅವರು ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನೀಲ್ ಕುಮಾರ್ ಅವರು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ರವಿಕುಮಾರ್ ಅವರು ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಪ್ರೀತಮ್ ಗೌಡ ಹಾಗೂ ಕುರ್ಚಿ ರಾಜು ಅವರು ವಿಧಾನಸಭೆಯ ಚೀಫ್ ವಿಪ್ ಆಗಿರ್ತಕ್ಕಂಥ ದೊಡ್ಡನಗೌಡ ದೊಡ್ಡನಗೌಡ ಅವರು ಮತ್ತೋರ್ವ ಹಿರಿಯ ಶಾಸಕರು ಮಾಜಿ ಸಚಿವರಾಗಿರುವಂಥ ಜನಾರ್ದನ್ ರೆಡ್ಡಿ ಅವರು ಮಾಜಿ ಶಾಸಕರು ಆಗಿರುವಂಥ ರೇಣುಕಾಚಾರ್ಯ ಅವರು ವಿಧಾನ ಪರಿಷತ್ ಸದಸ್ಯರಾಗಿರುವಂತಹ ಭಾರತಿ ಶೆಟ್ಟಿ ಅವರು ಭಾಗಿರತಿ ಮರುಳಯ್ಯ ಅವರು ಶಾಸಕ ಮಿತ್ರರಾಗಿರ್ತಕ್ಕಂಥ ಹರೀಶ್ ಪೂಂಜಾ ಅವರು ಮತ್ತು ತಮ್ಮೇಶ್ ಗೌಡ್ರು ಅಂದರೆ ಒಟ್ಟು ಒಟ್ಟಾರೆಯಾಗಿ ಹನ್ನೆರಡು ಜನ ಈ ಸಮಿತಿಯಲ್ಲಿರ್ತಾರೆ ಈ ಕಾರ್ಯಕ್ರಮದ ಯಶಸ್ಸಿನ ನಿಟ್ಟಿನಲ್ಲಿ ಅವರೆಲ್ಲರೂ ಕೂಡ ಇವತ್ತು ಒಟ್ಟಿಗೆ ಸರಿ ಕೆಲಸವನ್ನು ಮಾಡ್ತಾರೆ ನೀವು ಒಂದು ಪ್ರಶ್ನೆ ಕೇಳುವ ಮುಂಚಿತವಾಗಿ ನಾನು ಮಾತನ್ನು ಹೇಳೋದಕ್ಕೆ ಇಚ್ಛಪಡ್ತೇನೆ ಇದನ್ನು ರಾಜಕೀಯವಾಗಿ ಬಳಸ್ತಾ ಇದೀಯ ಭಾರತೀಯ ಜನತಾ ಪಾರ್ಟಿ ಖಂಡಿತ ಇಲ್ಲ ನಾವು ಈ ವಿಚಾರದಲ್ಲಿ ರಾಜಕೀಯ ಮಾಡೋದೇ ಆಗಿದ್ದಿದ್ರೆ ಯಾವತ್ತು ಮುಖ್ಯಮಂತ್ರಿಗಳು ಇದನ್ನು ಎಸ್ ಐ ಟಿ ಅಂತೇಳಿ ಘೋಷಣೆ ಮಾಡಿದ್ರು ಅವತ್ತೇ ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ವಿ ಯಾಕೆಂದರೆ ರಾಜ್ಯ ಸರ್ಕಾರ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾಂಧದ ಅಂದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ದಕ್ಷಿಣ ಕನ್ನಡದಲ್ಲಿ ಸುಹಾಸ್ ಶೆಟ್ಟಿ ಹತ್ಯೆ ಪ್ರಕರಣದಲ್ಲಿ ಯಾವ ರೀತಿ ನಡ್ಕೊಂಡಿದ್ದಾರೆ ಯಾವ ರೀತಿ ನಮ್ಮ ರಾಜ್ಯದಲ್ಲಿ ಸರ್ಕಾರ ಬಂದಾಗಿನಿಂದ ಹಿಂದೂ ಭಾವನೆಗಳಿಗೆ ಧಕ್ಕೆ ಬರುವಂಥ ರೀತಿಯಲ್ಲಿ ಯಾವ ರೀತಿ ವರ್ತಿಸ್ತಾ ಇದೆ ಎಲ್ಲವನ್ನು ಕೂಡ ನಾವು ಗಮನಿಸಿದ್ದೇವೆ ಹೋರಾಟಗಳನ್ನು ಕೂಡ ಮಾಡಿದ್ದೇವೆ ಅದರದ್ದು ಧರ್ಮಸ್ಥಳದ ವಿಚಾರದಲ್ಲಿ ನಾವು ಹುಡುಗಾಟಿಕೆ ಮಾಡಬಾರ್ದು ಎಸ್ ಐ ಟಿ ತನಿಖೆ ಮಾಡೋದಿದ್ರೆ ಮಾಡಲಿ ಅಂತ ನಾವು ಕೂಡ ಗಂಭೀರವಾಗಿದ್ವಿ ಆದರೆ ಈ ರೀತಿ ಅಪಪ್ರಚಾರಗಳು ಹಿಂದೂ ಧರ್ಮದ ಭಾವನೆಗಳಿಗೆ ಧಕ್ಕೆ ಬರುವಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಸರ್ಕಾರ ಕಣ್ಮುಚ್ಕೊಂಡು ಯಾಕೆ ಕೂತಿತ್ತು ರಾಜ್ಯ ಸರ್ಕಾರಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೋ ಒಬ್ಬ ಹಿಂದೂ ಕಾರ್ಯಕರ್ತ ಸಾಮಾಜಿಕ ಜಾಲತಾಣದಲ್ಲಿ ಏನಾರೊಂದು ಪೋಸ್ಟ್ ಮಾಡಿದ್ರೆ ಇಪ್ಪತ್ನಾಲ್ಕು ಗಂಟೆ ಅರೆಸ್ಟ್ ಮಾಡ್ತಾರೆ ಆದರೆ ಇವತ್ತು ಧರ್ಮಸ್ಥಳದ ವಿಚಾರದಲ್ಲಿ ಇಷ್ಟೆಲ್ಲ ಅಪಪ್ರಚಾರ ನಡೀತಾ ಇದ್ರು ಸಹ ಈ ಸರ್ಕಾರಕ್ಕೆ ಅದನ್ನು ತಡೆಯೋದಕ್ಕೆ ಆಗಲಿಲ್ವ ಅಥವಾ ತಡೆಯೋದಕ್ಕ ಅಂತ ಮನಸ್ಸು ಅವ್ರಿಗಿರಲಿಲ್ವ ಕಾಂಗ್ರೆಸ್ ಸರ್ಕಾರಕ್ಕೆ ಇದು ನಾನೇ ಪ್ರಶ್ನೆಯನ್ನು ಮಾಡ್ತಾ ಇಲ್ಲ ರಾಜ್ಯದ ಅಸಂಖ್ಯಾತ ಭಕ್ತರು ಇವತ್ತು ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಇದೆಲ್ಲ ಹಿಂದೂ ಸಮಾಜದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರವನ್ನು ಎಚ್ಚರಿಸ್ತಕ್ಕಂಥ ಕೆಲಸವನ್ನು ಮತ್ತು ತನಿಖೆ ನಿಷ್ಪಕ್ಷಪಾತವಾಗಿರ್ತಕ್ಕಂಥ ತನಿಖೆ ಆಗಬೇಕು ಅಂತೇಳಿದ್ರೆ ಇದು ಎನ್ಐಯಿಂದ ಮಾತ್ರ ಸಾಧ್ಯ ಅನ್ನುವ ಮಂದಟ್ಟಾಗಿರುವಂಥ ಸಂದರ್ಭದಲ್ಲಿ ನಾವು ಈ ಆಗ್ರಹವನ್ನು ರಾಜ್ಯ ಸರ್ಕಾರಕ್ಕೆ ನಾವು ಮಾಡ್ತಾ ಇದ್ದೇವೆ ನಾನು ಧರ್ಮಸ್ಥಳ ಮಂಜುನಾಥೇಶ್ವರ ಅಣ್ಣಪ್ಪ ಸ್ವಾಮಿನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಕೋಟ್ಯಾಂತರ ಭಕ್ತರು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಆ ಭಗವಂತ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸದ್ಬುದ್ಧಿ ಕೊಟ್ಟು ಅವರಾಗೇ ಎನ್ ಐ ಎಗೆ ತನಿಖೆಗೆ ಹಸ್ತಾಂತರ ಮಾಡ್ತಾರೆ ಅನ್ನುವ ಭಾವನೆಯಿಂದ ನಾವು ಹೊರಟಿದ್ದೇವೆ ಒತ್ತಾಯ ಮಾಡ್ತಾ ಇದ್ದೇವೆ ಏನಪ್ಪ ಈಗಾಗಲೇ ತಾವು ನೋಡ್ತಾ ಇದ್ದೀರಿ ನಾವು ಆ ಕರೆಯನ್ನು ಕೊಟ್ಟ ಸಂದರ್ಭದಲ್ಲಿ ರಾಜ್ಯದಲ್ಲಿ ಯಾವ ರೀತಿ ಹೊತ್ತು ಮಠಾಧೀಶರುಗಳು ಎಲ್ಲರೂ ಸಹ ಇವತ್ತು ಬೀದಿಗಳಿದು ಇವತ್ತು ರಾಜ್ಯ ಸರ್ಕಾರದ ಧೋರಣೆ ವಿರುದ್ಧ ಇವತ್ತು ಧ್ವನಿಯನ್ನು ಎತ್ತಾ ಇದ್ದಾರೆ ಧರ್ಮಸ್ಥಳ ಚಲೋ ಇದೊಂದು ಹಿಂದೂ ಧರ್ಮವನ್ನು ಒಗ್ಗೂಡಿಸ್ತಕ್ಕಂಥ ಹಿಂದೂ ಧರ್ಮದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಹಿಂದೂ ಧರ್ಮದ ಏನು ಭಾವನೆಗಳಿಗೆ ಧಕ್ಕೆ ತರುವಂತ ಸರ್ಕಾರದ ನಿರ್ಧಾರವನ್ನ ಖಂಡಿಸ್ತಾನ ಹೋರಾಟವನ್ನ ಈ ಧರ್ಮಸ್ಥಳ ಚಲೋ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಯಾರು ಬೇಕಾದ್ರೂ ಕೂಡ ಭಾಗವಹಿಸಬಹುದು ಇಲ್ಲಿ ಚಿನ್ನಯ ಮತ್ತಾರೋ ಒಬ್ರೊಬ್ರು ಅರೆಸ್ಟ್ ಆಗಿರ್ತಕ್ಕಂಥ ಅರೆಸ್ಟ್ ಆಗಿದ್ದಾರೆ ಇಟ್ ಇಸ್ ಜಸ್ಟ್ ಅ ಟಿಪ್ ಆಫ್ ದ ಐಸ್ಬರ್ಗ್ ಅಷ್ಟೇನೆ ಯಾರೋ ಒಬ್ರಿ ಚಿನ್ನಯ್ಯ ಪೊನ್ನ ಇದನ್ನೆಲ್ಲ ಮಾಡೋದಕ್ಕೆ ಸಾಧ್ಯ ಇಲ್ಲ ಬಹಳ ದೊಡ್ಡ ದುಷ್ಟಶಕ್ತಿಗಳು ಇದರಿಂದ ಅಡಗಿದ್ದಾರೆ ಅವೆಲ್ಲವೂ ಕೂಡ ಬಯಲಾಗಬೇಕಾಗ್ತದೆ ಈ ತರ ಘಟನೆ ಮತ್ತೆ ನಮ್ಮ ರಾಜ್ಯದಲ್ಲಿ ಪರಿ ಪುನರಾವರ್ತನೆ ಆಗಬಾರ್ದು ಹಾಗಾಗಿ ಯಾವುದೋ ಒಬ್ರಿಬರಿಗೆ ಸೀಮಿತವಾಗಿರ್ತಕ್ಕಂಥದ್ದಲ್ಲ ಬಹಳ ದೊಡ್ಡ ಷಡ್ಯಂತ್ರ ಇದೆ ಹಾಗಾಗಿನೇ ಕೆಲವು ಅಡ್ವೊಕೇಟ್ಸ್ಗಳು ಇವತ್ತು ಕೇರಳದಲ್ಲಿ ಅಲ್ಲಿ ಅಸೆಂಬ್ಲಿನಲ್ಲಿ ರೆಸೊಲ್ಯೂಷನ್ ಪಾಸ್ ಆಗಬೇಕು ಅಂತ ಒತ್ತಾಯ ಮಾಡಿದ್ರು ಆಮೇಲೆ ದ ವೇ ದಿಸ್ ಪ್ರಾಪಗಂಡ್ ಎಸ್ ಬಿನ್ ಕ್ಯಾರಿಡ್ ಔಟ್ ಇನ್ ದ ನ್ಯಾಷನಲ್ ಆ್ಯಂಡ್ ಇಂಟರ್ನ್ಯಾಷನಲ್ ಮೀಡಿಯಾ ಯಾವುದೋ ದೇಶದಲ್ಲಿ ಕೂತಿರ್ತಕ್ಕಂಥ ಇದ್ರ ಬಗ್ಗೆ ಅಪಪ್ರಚಾರ ಮಾಡ್ತಾರೆ ಅಂತ ಹೇಳಿದ್ರೆ ಇದು ಖಂಡಿತ ರಾಷ್ಟ್ರ ಮಟ್ಟದಲ್ಲಿ ಅಂತಾರಾಷ್ಟ್ರ ಮಟ್ಟದಲ್ಲೂ ಕೂಡ ಏನೋ ಷಡ್ಯಂತ್ರ ನಡೆದಿದೆ ಅನ್ನೋ ಚರ್ಚೆ ಸಾಕಷ್ಟು ನಡೀತಾ ಇದೆ